ಎಲ್ಲಿ ಹೋದ್ರು ಇವರು? ಇಷ್ಟೊತ್ತಾದ್ರೂ ಬರಲೇ ಇಲ್ಲ. ಅಕ್ಕ, ಅಕ್ಕ, ನಿಮ್ಮ ಮನೆಯವರೆಲ್ಲಕ್ಕ? ಅಯ್ಯೋ, ಯಾಕೆ ಅದ್ಯಾಕಂಗ್ ಓಡ್ ಬರ್ತಾ ಇದೀಯ ನೀನು? ನಿಧಾನಕ್ ಬಾ, ಬಿದ್ರೆ. ಅಕ್ಕ, ಅದಿರ್ಲಿ, ನಿಮ್ಮ ಮನೆಯವರೆಲ್ಲಿ ಹೇಳಕ್ಕ ಒಂದ್ ಸ್ವಲ್ಪ ಬೇಗ. ತುಂಬಾ ಮಾತಾಡೋದೈತೆ ನಾನೀಗ ಅವ್ರ ಹತ್ರ, ಅರ್ಜೆಂಟ್ ಮಾತಾಡ್ಲೇಬೇಕು ನಾನು. ಎಲ್ಲಿದ್ದಾರಕ್ಕ? ಕರಿಯಕ್ಕ ಒಂದ್ ಸ್ವಲ್ಪ. ಇಲ್ಲ ಸಾವಿತ್ರಿ, ಅವ್ರ ಮನೇಲಿ ಇಲ್ಲ. ಕೆಲ್ಸಕ್ಕೆ ಹೋಗಿ ಬಂದವ್ರೆ, ಅಲ್ಲಿ ಕಟ್ಟೆ ಹತ್ರ ಹೋಗ್ತೀನಿ ಅಂತ ಹೋದ್ರು, ಇನ್ನೂ ಬಂದಿಲ್ಲ. ಯಾಕೆ? ಕುತ್ಕೋ ಒಂದ್ ಸ್ವಲ್ಪ, ನೀರಾದ್ರೂ ತರ್ತೀನಿ. ಅಯ್ಯೋ, ಅಣ್ಣ ಮನೇಲಿಲ್ಲ ಅಕ್ಕ. ಇಂಥ ಕೆಲಸ ಆಗ್ಬಿಡ್ತು. ನಾನು ಅರ್ಜೆಂಟ್ ಅವ್ರ ಹತ್ರ ಮಾತಾಡ್ಲೇಬೇಕು. ಈಗ ಕಟ್ಟೆ ಹತ್ರ ಸಿಗ್ತಾರಾ? ನೀರು ಹಂಗಾದ್ರೆ ಬಂದೆ. ಅಲ್ಲ, ಏನ್ ವಿಷಯ ಹೇಳು ನನಗೇನೆ. ನಿನ್ನ ಹತ್ರ ಮಾತಾಡಿ ಏನು ಪ್ರಯೋಜನ ಇಲ್ಲ. ನಾನು ಇದನ್ನ ನಿನ್ನ ಗಂಡನ ಹತ್ರನೇ ಮಾತಾಡಬೇಕು. ಬೆಂಕಿ ಹತ್ತಿರೋ ಕಡೆ ಒಂದು ಸ್ವಲ್ಪ ಪೆಟ್ರೋಲ್ ಹಾಕಿದ್ರೆ ಅದು ಇನ್ನೂ ದಗ ದಗ ಅಂತ ಉರಿತತೆ. ನನಗಂತೂ ಅದೇ ಬೇಕಪ್ಪ. ನಿನ್ನ ಹತ್ರ ಹೇಳಲ್ಲ, ಮಾಡ್ತೀನಿ ತಡಿ. ಅವಣ್ಣ ಇಲ್ಲೇ ತಲೆ ಹುಡ್ಕೊಂಡು ಹೋಗ್ತೀನಿ. ಇಲ್ಲಕ್ಕ, ನಾನು ಅಣ್ಣನ ಹತ್ರನೇ ಮಾತಾಡಬೇಕು. ಈಗ ಬರ್ತಾರ ಅವರು? ಅವರೇ ಬಂದ್ರು ನೋಡಲಿ ನೀವು ಹಿಂದೆ. ಅಣ್ಣ, ಈಗ ಬಂದ್ರಾ? ಅಯ್ಯೋ, ನಾನು ನಿಮ್ಮನ್ನೇ ಹುಡ್ಕೊಂಡು ಬಂದೆ. ಒಂದು ವಿಷಯ ಗೊತ್ತಾ ನಿಮಗೆ?
ಏನವ ಅಂಥ ವಿಷಯ ಏನು?
ಅದ್ಯಾಕಣ್ಣ ಪ್ರಪಂಚನ ತಲೆ ಮೇಲೆ ಬಿದ್ದವ್ರ ಥರ ಮಾತಾಡ್ತೀರಾ? ಈಗ ನಾನು ಹೇಳೋ ವಿಷಯ ಕೇಳ್ಬಿಟ್ರೆ ನೀವು ನೋಡ್ರಿ ಏನ್ ಮಾಡ್ತೀರಾ ಅಂತ.
ಏನು ಹೇಳವ ಅತ್ಲಾಗೆ? ಪ್ರಪಂಚ ತಲೆ ಮೇಲೆ ಬೀಳೋದೇನು ಬಿದ್ದೋಯ್ತು, ಅದು ಯಾವುದೋ ಕಾಲದಲ್ಲೇ ಬಿದ್ದೋಗ್ಬಿಡ್ತು. ಹ್ಞೂ, ಹೇಳಿ ಏನು?
ಅಣ್ಣ, ಅದೇ ಆ ಪದ್ಮನು ಸುರೇಶನು ಇಲ್ಲೇನಣ್ಣ, ಅವ್ರ ಮಗ ಲವ್ ಮ್ಯಾರೇಜ್ ಮಾಡ್ಕೊಂಡ್ ಬಂದಿದ್ದಾನೆ. ವಿಷಯ ಗೊತ್ತಾ ನಿಮಗೆ?
ಏನು, ಅವನ ಮಗ ಲವ್ ಮ್ಯಾರೇಜ್ ಮಾಡ್ಕೊಂಬಂದಿದ್ದಾನ? ಹಾಂ ಹಾಂ, ಇದೇ ಇದೇ ದಿನಕ್ಕೆ ಕಾಯ್ತಾ ಇದ್ದೆ ನಾನು. ಮಾಡ್ತೀನಿ ಅವನಿಗೆ. ಏಯ್, ಮಚ್ಚಲ್ಲಿಟ್ಟಿದೆಯೇ? ತಕ್ಕೊಡ ಇಲ್ಲಿ ಬೇಗ.
ಅಲ್ಲವಾ ಸಾವಿತ್ರಿ, ಸುಮ್ಮನಿದ್ದವ್ರಿಗೆ ಸಿಟ್ಟು ಬರಿಸ್ಬಿಟ್ಟಲ್ಲ ನೀನು. ಈಗ ಅವ್ರೇನಾದ್ರೂ ಮಾಡಿದ್ರೆ ಏನ್ ಮಾಡ್ಬೇಕು ಹೇಳು? ಹಂಗಲ್ಲಕ್ಕ, ನಿನ್ ಮಗಳು ಓಡೋದಾಗ ಅವನು ಎಷ್ಟೆಲ್ಲ ಮಾತಾಡ್ದ. ನನ್ ಮಗ ಆಗಿದ್ರೆ ತಲೆ ಕಡ್ದು ಬಿಡ್ತಿದ್ದೆ, ಹಂಗೆ ಹಿಂಗೆ ಅಂತ ಎಲ್ಲ ಹೇಳಿ, ಇವಾಗ ಅವನ್ ಮಗ ಶ್ರೀಮಂತ ಹುಡುಗಿನ ಮದ್ವೆ ಆದ ಅಂದ ತಕ್ಷಣನೇ ಯಾರಿಗೂ ಹೇಳ್ದಂಗೆ ಕೇಳ್ದಂಗೆ ಮನೆ ಒಳಗೆ ತುಂಬಿಸ್ಕೊಂಡು ಇಟ್ಕೊಂಡಿದಾನಲ್ಲ, ಇದು ಸರಿನಾ ಇದು? ಅವ್ರ ಮನೆ ಮಕ್ಳು ಓಡೋದ್ರೆ ಪರವಾಗಿಲ್ಲ, ಬೇರೆಯವ್ರ ಮನೆ ಮಕ್ಳು ಓಡೋಗ್ಬಾರ್ದಾ? ಯಾರೇನು ಓಡೋಗ್ರಿ ಅಂತ ಹೇಳ್ಕೊಟ್ಟಿರ್ತಾರ? ಇದಕ್ಕೆ ಅಣ್ಣ ಏನಾದ್ರೂ ಒಂದು ತೀರ್ಮಾನ ಮಾಡ್ಲೇಬೇಕು ಕಣಕ.
ಹ್ಞೂನವ, ನೀನು ಹೇಳಿದ್ದು ಸರಿನೇ, ಬಿಡಲ್ಲ ಅವನ್ನ. ಹೇಯ್, ತಗೊಂಬಾರೆ ಮಚ್ಚನ. ಇಲ್ಲ ತಡಿ, ಆ ಆಚಾರಪ್ಪನ ಹತ್ರ ಒಳ್ಳೆ ಮಚ್ಚ ಸಿಗುತ್ತೆ, ಅವನ ಹತ್ರನೇ ಇಸ್ಕೊಂಡು ಹೋಗ್ತೀನಿ. ಇವತ್ತು ಅವನವನ ಮಗನ ತಲೆ ಕಡಿಬೇಕು, ಇಲ್ಲ ನಾನು ಅವನ ತಲೆ ಕಡಿಬೇಕು, ಎರಡರಲ್ಲಿ ಒಂದು ಇತ್ಯರ್ಥ ಆಗಲೇಬೇಕು.
ಹ್ಞೂನಣ್ಣ, ಬಿಡ್ಬೇಡ್ರಿ ಅವನ್ನ, ಹೋಗ್ರಿ ಹೋಗ್ರಿ. ಹೇ ಮನೆ ಹಾಳಿ ಸಾವಿತ್ರಿ, ನಿನ್ ಮನೆ ಉದ್ಧಾರ ಆಗಲ್ಲ ಕಣೆ. ಸುಮ್ಮನಿದ್ ನನ್ನ ಗಂಡನ್ಗೆ ಏನೇನೋ ಹೇಳಿ ಅವನೊಂದು ತಲೆ ಕಡಿಯಂಗ್ ಮಾಡ್ಬಿಟ್ಟಲ್ಲೇ. ಇನ್ನು ಏನೇನ್ ಮಾಡ್ತಾನೋ ಏನೋ ದೇವ್ರೇ, ನಿನಗಂತೂ ಒಳ್ಳೇದಾಗಲ್ಲ. ಒಬ್ರ ಮನೆ ಮುರಿದು ನಿನಗೇನ್ ಖುಷಿ ಸಿಗುತ್ತೋ ಏನೋ ಗೊತ್ತಿಲ್ಲ ನನಗೆ. ಅಕ್ಕ, ಅದಂಗಲ್ಲ, ಸುಮ್ಮನಿರು, ನಿನಗೆ ಗೊತ್ತಾಗೋದಿಲ್ಲ. ಅಣ್ಣ ಇವಾಗ ಕರೆಕ್ಟಾಗಿ ಮಾಡ್ತಾರೆ, ಸುಮ್ಮನಿರು. ನಾನು ಅಲ್ಲೇ ಹೋಗ್ತೀನಿ ಆಯ್ತಾ, ನೀನು ಬಂದ್ಬಿಡು. ರೀ ನಿಂತ್ಕೊಳ್ರಿ, ನನ್ನ ಮಾತು ಕೇಳ್ರಿ, ಹೋಗ್ಬೇಡ್ರಿ ಕಣ್ರಿ.
ಇಲ್ಲ, ಇವತ್ತು ಅವನ ಮಗ ಇರಬೇಕು ಇಲ್ಲ ಅವನು ಇರಬೇಕು, ಎರಡರಲ್ಲಿ ಒಂದು ತೀರ್ಮಾನ ಆಗಲೇಬೇಕು. ಬಿಡಲ್ಲ ನಾನು ಅವನ್ನ.
ಗೋವಿಂದ, ಮಗ ಮದುವೆ ಆಗಿ ಬಂದಂತಲ್ಲ ಗೋವಿಂದ.
ಯಜಮಾನ್ರೇ, ನನ್ನ ಹೆಸರು ಗೋವಿಂದ ಅಲ್ಲ, ಸುರೇಶ. ಸೂರಿ ಸೂರಿ ಅಂತ ಕರೀರಿ.
ನಿನ್ನ ಹೆಸರು ಸುರೇಶ ಅಂತ ಗೊತ್ತು ಗೋವಿಂದ ನನಗೆ. ನಿನ್ನ ಹೆಸರು ನಾಮಕರಣ ಮಾಡಿದ್ದೆ ನಾನಲ್ವ ಗೋವಿಂದ. ಆದರೆ ಏನು ಮಾಡಲಿ, ವಯಸ್ಸಾದ್ಮೇಲೆ ತಿಮ್ಮಪ್ಪನ ನೆನೆಸ್ಬೇಕು ಅಂತ ಹೇಳ್ತಾರೆ. ಅದಕ್ಕೆ ಗೋವಿಂದ ನಾನು ಯಾವಾಗಲೂ ಗೋವಿಂದ ಗೋವಿಂದ ಅಂತಿರ್ತೀನಿ ಗೋವಿಂದ. ಏನು ಗೋವಿಂದ, ಮಗನ ಮದುವೆ ಮಾಡಿದೆ ಗೋವಿಂದ, ಒಂದು ಮಾತು ಕರೀಲಿಲ್ಲಲ್ಲ ಗೋವಿಂದ ನೀನು.
ಓ ಯಜಮಾನ್ರೇ, ನಿಮ್ದು ಒಳ್ಳೆ ಗೋವಿಂದನ ಕತೆ ಆಯಿತು ಬಿಡ್ರಿ. ಇಲ್ಲ, ನಾವೇನು ಅವನಿಗೆ ಮದುವೆ ಮಾಡಲಿಲ್ಲ, ಅವನೇ ಇಷ್ಟಪಟ್ಟು ಒಂದು ಹುಡುಗಿನ ನೋಡಿ ಮದುವೆ ಮಾಡ್ಕೊಂಡು ಬಂದ್ಬಿಟ್ಟ. ಮತ್ತೇನು ಮಾಡೋದು, ಇರೋದು ಒಬ್ಬನೇ ಮಗ, ಇನ್ನೊಬ್ಬ ಮಗ ಸಿಟಿಲಿದ್ದಾನೆ. ಈ ಕಣ್ಮುಂದೆ ಇರೋ ಮಕ್ಕಳನ್ನ ದೂರ ಮಾಡಿಕೊಂಡು ಆಮೇಲೆ ಕೊರ್ಗಕ್ಕಿನ್ನ ಅವ್ರು ಮದುವೆ ಮಾಡ್ಕೊಂಬಂದವ್ರನ್ನೇ ಒಳ್ಳೇದಾಯಿತು ಅಂದ್ಬಿಟ್ಟು ಒಳ್ಳೆ ರೀತಿಯಲ್ಲಿ ನಡೆಸ್ಕೊಂಡು ಹೋದರೆ ಆಯ್ತಪ್ಪ. ಇನ್ನೇನೈತೆ ಹೇಳ್ರಿ ಯಜಮಾನ್ರಿ ನಮ್ಮ ಜೀವನದಲ್ಲಿ ತಾನೆ.
ನಮ್ಮ ಕಾಲದಲ್ಲಿ ಗೋವಿಂದ, ನಮ್ಮ ಅಪ್ಪ ಅಮ್ಮ ತೋರಿಸಿದ ಹುಡುಗಿನೇ ಮದುವೆ ಆಗಬೇಕಿತ್ತು ಗೋವಿಂದ. ಆದರೆ ಈಗ ಮಕ್ಕಳು ಮಾಡ್ಕೊಂಬಂದವ್ರನ್ನೇ ಗೋವಿಂದ ನಾವು ಒಪ್ಕೋಬೇಕು ಗೋವಿಂದ. ಏನು ಮಾಡೋಕ್ಕಾಗುತ್ತೆ ಗೋವಿಂದ?
ಹೇ ಸುರೇಶ, ತಗೊಳ್ಳೋ ಈ ಮಚ್ಚನ, ತಗೊಳ್ಳೋ, ನಡಿಯೋ ಬಾರೋ, ನಿನ್ನ ಮಗನ ತಲೆ ಕತ್ತರಿಸಾಕನ ಬಾರೋ ನಾವಿಬ್ರು. ಯಾಕಣ್ಣ ಏನಾಯಿತು? ಅಣ್ಣ ಅಂತ ಕರೆದ್ರೆ ಹೊಟ್ಟೆಗೆ ಚುಚ್ಬಿಡ್ತೀನಿ ಬೇವರ್ಸಿ ನನ್ನ ಮಗನೇ. ನಿನ್ನ ಮಗ ಏನೋ ಓಡೋಗಿ ಮದುವೆ ಆಗಿ ಬಂದಂತೆ, ಬಾ ಮತ್ತೆ ಹೋಗಿ ನಿನ್ನ ಮಗನ ತಲೆ ಕಡಿಯೋಣ.
ಕುಡಿಯೋದೇ ನನ್ನ ವೀಕ್ನೆಸ್ಸು, ನನ್ನ ಎದುರಿಗೆ ಬಂದೋರ ತುಳಿಯೋದೇ ನನ್ನ ಬಿಸ್ನೆಸ್ಸು. ಹೇ ಬರೋ ಸೈಡಿಗೆ ಮಕ್ಕಳ. ಅಯ್ಯೋ ಕುಡುಕು ಗೋವಿಂದ, ನನ್ನೇ ಬೀಳಿಸ್ಬಿಟ್ಟಲ್ಲ ಗೋವಿಂದ ನೀನು. ನೀನು ಹಾಳಾಗೋಗು ಗೋವಿಂದ, ಎಕ್ಕುಟ್ಟೋಗು ಗೋವಿಂದ, ನೀನು ವಾಂತಿ ಬೇದಿ ಬಂದೋಗ್ಲಿ ಗೋವಿಂದ, ನಿನಗೆಲ್ಲ ಹಾಳಾಗೋಗು ಗೋವಿಂದ, ನೀನು ಓದ್ದಾರಿಲ್ಲ ಹಂಗೆ ಕೆಸರುಗುಂಡಿಲ್ ಬಿದ್ದೋಗು ಗೋವಿಂದ ನೀನು.
ಇಲ್ಲಿ ಯಾರೋ ನಿಂತಂಗಿತ್ತಲ್ಲ, ಎಲ್ಲೋದ್ರು? ನಾನು ನೋಡಿ ಸೈಡ್ ಕೊಟ್ಟಿರ್ಬೇಕು. Side please.
ಎದೊಳ್ರಿ ಯಜಮಾನ್ರೆ, ಎದೊಳ್ರಿ ಮೇಲೆ, ನಿಧಾನ ನಿಧಾನಕ್ಕೆ ಎದೊಳ್ರಿ. ಏಯ್, ನೀನು ಅವಂದು ಬಿಡು, ತಿರ್ಗ ಈ ಕಡೆ ನಡಿ, ನಿನ್ನ ಮಗನ ತಲೆ ಕತ್ತರಿಸ್ತಾನ ನಡಿ ನಾವಿಬ್ಬರು. ನೀನು ನಿನ್ನ ಮಗನ ತಲೆ ಕತ್ತರಿಸ್ಬೇಕು, ಇಲ್ಲ ನಾನು ನಿನ್ನ ತಲೆ ಕತ್ತರಿಸ್ಬೇಕು, ಎರಡರಲ್ಲಿ ಒಂದು ತೀರ್ಮಾನ ಆಗಲೇಬೇಕು ಇವತ್ತು. ಏಯ್, ನಿನಗೇನು ತಲೆ ಕೆಟ್ಟಾಯ್ತಾ? ನನ್ನ ಮಗನ ತಲೆ ನಾನು ಯಾಕೆ ಕತ್ತರಿಸ್ಲಿ? ಏನು ಬುದ್ಧಿ ಆಯ್ತಾ ಇಲ್ಲ? ಏನು ಕುಡ್ದು ಬಂದಿದ್ಯಾ ಹೆಂಗೆ? ಹ್ಞೂ, ನಿಮ್ಮಪ್ಪ ಕೊಡ್ಸಿದ್ನಲ್ಲ, ಕುಡ್ದು ಬಂದಿದ್ದೀನಿ ಮಗನೇ. ನನ್ನ ಮಗಳು ಓಡೋಗಿ ಮದುವೆ ಆದಾಗ ಏನೋ ಅಂದೆ ನೀನು? ನನ್ನ ಮಗ ಏನಾದರೂ ಹಿಂಗೆ ಮಾಡಿದ್ರೆ ಹೊಸ್ಲ ಮೇಲೆ ತಲೆ ಇಟ್ಟು ಕಡ್ದು ಬಿಡ್ತೀನಿ ಅಂದೆ. ಕಡಿಯೋ ನಡಿಯೋ, ಇಬ್ಬರು ಸೇರಿ ಕಡ್ದಾಕ ನನ್ನ ತಲೆನ. ಅಯ್ಯೋ, ನಾನು ಅವಾಗೇನೋ ಸುಮ್ಮನೆ ಅಂದೆ, ಹಂಗಂದ ಅಂದ ತಕ್ಷಣ ನೀನೇ ನಿನ್ನ ಮಗಳು ತಲೆ ಕಡ್ದ್ಬಿಟ್ಟಿಯಾ? ಈಗ ನಾನು ಅದಕ್ಕೆ ನನ್ನ ಮಗನ ತಲೆ ಕಡಿಯೋಕ್ಕಾಗ್ತತ? ಏನೋ ವಯಸ್ಸು ಮಾಡಿದ್ದಾರೆ, ಮಾಡಲಿ ಬಿಡು. ಗಂಡ್ಸು ಗಂಡ್ಸು ನನ್ನ ಮಗ. ಓಹೋಹೋಹೋ, ನಿನ್ನ ಮಗ ಗಂಡಸು ಹಂಗಾರೆ ನಿನ್ನ ಮಗ ಮದುವೆ ಆಗಿರೋದು ಗಂಡ್ಸನೇ ಆಗಿರ್ತಾನ ಹೆಂಗ್ಸನ ಆಗ್ತಾನ ಮದುವೆನ? ದೊಡ್ಡ ಗಂಡ್ಸು ಅಂತ ಇವ್ರ ಮಗ. ನಿನ್ನ ಮನೇಲೂ ಮಕ್ಕಳಿದ್ದಾವೆ ಅನ್ನೋದನ್ನು ಮರಿಬಾರ್ದಾಗಿತ್ತು ನೀನು. ನೀನು ಅದು ಹೆಂಗೆ ಹೇಳ್ದೆ ನನ್ನ ಮಗಳ ಬಗ್ಗೆ ನೀನು? ಹಾಂ, ಯಾವ ತಂದೆ ತಾಯಿನಾದರೂ ಮಗಳಿಗೆ ಹೋಗು ಪ್ರೀತಿ ಮಾಡಿ ಮದುವೆ ಆಗು ಅಂತ ಹೇಳ್ಕೊಡ್ತಾರೇನೋ? ದರಿದ್ರದವನ್ ತಂದು ಏನೋ ಕಡ್ದು ಬಿಡ್ತೀನಿ ಅಂದೆ. ಮತ್ತೆ ಅವತ್ತು ಹೇಳ್ದಷ್ಟು ಸುಲಭ ಅಲ್ಲಪ್ಪ ಮಕ್ಳನ್ನ ಸಾಯಿಸೋದು. ಇನ್ನೊಂದ್ಸಲ ಮಾತಾಡ್ಬೇಕಾದ್ರೆ ಜ್ಞಾನ ನೆಟ್ಟಗಿಟ್ಕೊಂಡು ಮಾತಾಡು.
ಅಪ್ಪ ಸದ್ಯ ಇನ್ನೂ ಚುಚ್ಚಿಲ್ಲ, ಇವಾಗ ಚುಚ್ತಾರೆ ಅನ್ಸುತ್ತೆ.
ಆಯ್ತು ಬಿಡು ತಿಮ್ಮಣ್ಣ, ನಂದೇ ತಪ್ಪು, ನಾನು ಮಾತಾಡಬಾರ್ದಾಗಿತ್ತಂಗೆ, ಕ್ಷಮಿಸ್ಬಿಡಪ್ಪ ನನ್ನ, ಕ್ಷಮಿಸ್ಬಿಡು.
ಇದೇನಿದು ಕ್ಷಮೆ ಕೇಳ್ತಾರಲ್ಲ, ಜಗಳ ಮುಗ್ದೇ ಹೋಯ್ತಾ ಹೆಂಗೆ?
ಏಯ್ ನನ್ನ ಮಕ್ಳ, ರೋಡಲ್ಲಿ ನಿಂತ್ಕೊಂಡು ಏನ್ ನೇಮ್ದು? ಸೈಡ್ ಬಿಡ್ತೀರಾ ಇಲ್ಲ ಒಬ್ಬೊಬ್ಬನ್ನ ತುಳ್ಕೊಂಡು ಹೋಗ್ಬಿಡ್ತೀನಿ ನೋಡು. ಹಲ್ಕೊಟ್ ನನ್ನ ಮಕ್ಳ, ಏನೋ ಇವನ್ ಮಗ ಓಡೋದ್ನಂತೆ, ಅವಳ ಮಗಳು ಓಡೋದ್ಲಂತೆ. ನೀವಿಬ್ರು ಯಾಕಿಲ್ಲೇ ನಿಂತಿದ್ದೀರಾ? ನೀವಿಬ್ರು ಓಡೋಗ್ರಿ. ಅದೇನೋ ಅದು ಕೈಯಲ್ಲಿರೋದು? ತಾಂಬರೋ ಇಲ್ಲಿ, ತಾಂಬರೋ ಇಲ್ಲಿ. ಅದು ಹೆಂಗೆ ಚುಚ್ಚೋದು ಅಂತ ಚುಚ್ಚಿ ತೋರಿಸ್ತೀನಿ, ತಾಂಬರೋ ಇಲ್ಲಿ.
ಏ ದಾಸಣ್ಣ ಬಿಡು, ನಿನ್ಗೇನು ತಲೆ ಕೆಟ್ಟೈತಾ ಹೆಂಗೆ? ಕುಡ್ದು ಜಾಸ್ತಿ ಆಗೈತಾ ಏನೋ?
ಏಯ್ ಬಿಡೋ ಬಿಡೋ, ಯಾರೋ ಬಿಡೋ ಅದನ್ನ. ನನ್ನ ಮಕ್ಳ, ನಿಮಗ್ ಚುಚ್ಚಕ್ ಬರಲ್ಲ, ನಾನು ಚುಚ್ತೀನಿ ನೋಡ್ಲಿ ಈಗ.
ಅಯ್ಯೋ ದಾಸಣ್ಣ, ಆ ಕಡೆ ತಗೋ ಅದನ್ನ, ನೀನೇನು ನನ್ನ ಮಗದ ತಾನೇ ತರ್ತಾ ಇದೆಯಲ್ಲ.
ಇದು ಹೆಂಗ್ ಚುಚ್ಚೋದು ಅಂತ ಅವನಿಗೆ ಗೊತ್ತಿಲ್ಲ ಸಾವಿತ್ರಿ. ಈಗ ನಾನು ಅವನಿಗೆ ತೋರಿಸ್ಕೊಡ್ತೀನಿ. ಹೆಂಗೇಳು? ನೀನು ಹೊಟ್ಟೆ ಚುಚ್ಚಿ ಚುಚ್ಚು ಚುಚ್ಚು ಗೋವಿಂದ, ಅವಳಿಗೆ ಚುಚ್ಚು. ಇಷ್ಟು ಜನ ಗಂಡ್ಮಕ್ಳು ಜಗಳ ಆಡೋ ಜಾಗಕ್ಕೆ ಹೆಂಗ್ ಬಂದು ನಿಂತಿದ್ದಾಳೆ ನೋಡು ಗೋವಿಂದ ಅವಳು. ಚುಚ್ಚು ಗೋವಿಂದ ಅವಳಿಗೆ.
ಏ ಅಣ್ಣರೇ, ಹಂಗ್ ಮಾಡ್ಬೇಡ್ರಿ, ತಪ್ಪಾಯ್ತು, ತಪ್ಪಾಯ್ತು, ಹೋಗ್ತೀನಿ, ಹೋಗ್ತೀನಿ. ಇವೇನ್ ಹಾಳಾದವಿದಾವಿವು? ಜಗಳ ನೋಡಕ್ಕೆ ಅಂತ ಬಂದೆ, ಚಾಕಲೆ ತಿವಿತಾವಲ್ಲ ನನ್ಗೇನೆ. ಅವ್ರಿಗೆ ತಿವಿತಾರೆ ಅಂತ ನಾನ್ ಬಂದೆ, ಇವ್ರು ನನ್ನೇ ತಿವಿದ್ ಕಳಿಸ್ತಾವ್ರೆ. ಇವತ್ತಿನ ದಿನನೇ ಚೆನ್ನಾಗಿಲ್ಲ ನಂದು, ಯಾಕೋ ಎಲ್ಲ ನನಗೆ ತಿರುಗ್ತೈತೆ. ಥೂ.
ಹೆಂಗೆ ನಾವು ಯಾರು ಹೇಳು? ದಾಸಾಚಾರ್ಯರು. ಎಲ್ಲರೂ ನಮಗೆ ದಾಸರಾಗಬೇಕು ಅಷ್ಟೇ. <laughs> ಇಲ್ಲಿ ಯಾರೋ ಇಬ್ರು ಜಗಳ ಮಾಡ್ತಿದ್ರಲ್ಲ, ಎಲ್ಲಿ ಹೋದ್ರು ಅವರು? ಗೋವಿಂದ, ಅವರಿಬ್ರಿಗೂ ಚುಚ್ಚು ಗೋವಿಂದ ಅತ್ಲಾಗೆ, ಸತ್ತರ ಹೋಗ್ಲಿ ಅತ್ಲಾಗೆ.
ಓಡೋ ಮರಯ್ಯ.
ಮಕ್ಕಳು ನನ್ನ ಮುಂದೆ ಯಾರೂ ನಿಲ್ಲಲ್ಲ. ಇವತ್ತಿನ ನೀತಿ: ಹೊಗಳಿಕೆಗೆ ಮೋಸ ಹೋಗಬಾರದು. ಲೋಭ ಮತ್ತು ಅಹಂಕಾರ ನಷ್ಟಕ್ಕೆ ಕಾರಣವಾಗುತ್ತದೆ. ಇದಕ್ಕೆ ಉತ್ತಮ ಉದಾಹರಣೆ ನರಿ ಮತ್ತು ಕಾಗೆಯ ಕತೆ. ಈ ಕತೆ ಯಾರಿಗೆ ಗೊತ್ತು ಅವರು ಲೈಕ್ ಮಾಡಿ, ಯಾರಿಗೆ ಗೊತ್ತಿಲ್ಲ ಅವರು ಕಮೆಂಟ್ ಮಾಡಿ. ಈಗ ಲೈಕ್ ಕಮೆಂಟ್ ಮಾಡಲಿಲ್ಲ ಅಂದರೆ ಈ ಚಾಕು ತಗೊಂಡು ನಾನೇ ಚುಚ್ಕೊಂಡ್ಬಿಡ್ತೀನಿ. ಧನ್ಯವಾದಗಳು.